ಇಸ್ರೇಲ್ ಸಿನಿಮಾ ಸುದ್ದಿಗೆ ನಿಮ್ಮೆಲ್ಲರ ಸ್ವಾಗತ. ದೇಶ ವಿದೇಶದಲ್ಲಿ ಸದ್ದು ಮಾಡಿರುವಂತಹ ಕನ್ನಡ ಚಲನಚಿತ್ರ ಒಂದು ಮೊಟ್ಟೆಯ ಕಥೆ ಇಸ್ರೇಲ್ನಲ್ಲಿ ಇವತ್ತು ಪ್ರದರ್ಶನವನ್ನು ನೀಡಲಿದೆ. ರಾಕಿಂಗ್ ಫ್ರೆಂಡ್ಸ್ ಇಸ್ರೇಲ್ ಇವರು ಈ ಚಲನಚಿತ್ರವನ್ನು ಇಸ್ರೇಲ್ನಲ್ಲಿ ಪ್ರದರ್ಶನ ಮಾಡುವಂತಹ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ಜುಲೈ 28 ತಾರೀಕು ಅಂದರೆ ಇವತ್ತು ಶುಕ್ರವಾರ ಸಂಜೆ 7:30ಕ್ಕೆ ಸರಿಯಾಗಿ ಸಿನಿಮಾಟ್ಯಾಕ್ ಇಸ್ರೇಲ್ನ ಟೆಲಿವಿಯಲ್ಲಿ ಪ್ರಥಮ ಪ್ರದರ್ಶನವನ್ನು ನೀಡಲಿದೆ. ಬೋಳು ತಲೆಯವರ ಸುತ್ತ ಎಣೆದಿರುವಂತಹ ಕಥೆಯು ತುಂಬಾ ತಮಾಷೆಯಾಗಿ ಹಾಗೂ ಒಂದು ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡುವುದರ ಮೂಲಕ ಈ ಚಿತ್ರವು ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಈ ಚಲನಚಿತ್ರವನ್ನು ನೋಡಿದಂತಹ ಕನ್ನಡದ ನಾಯಕರು ಈ ಚಲನಚಿತ್ರವನ್ನು ಬಹಳ ಹೊಗಳಿದ್ದಾರೆ. ಅಲ್ಲದೆ ಇದು ಕನ್ನಡ ಚಿತ್ರರಂಗದಲ್ಲಿ ಒಂದು ಅದ್ಭುತವಾದ ಚಲನಚಿತ್ರ. ಒಂದು ಸಮಾಜಕ್ಕೆ ಯಾವ ರೀತಿಗೆ ಕೆಲವು ಜನರು ಪಡುವಂತಹ ಕಷ್ಟಗಳನ್ನ ಒಂದು ಕಥೆಯನ್ನಾಗಿಸಿ ಆ ಕಥೆಗೆ ತಮಾಷೆಯನ್ನು ಜೋಡಿಸಿ ಒಂದು ಉತ್ತಮ ಸಂದೇಶವನ್ನು ನೀಡುವಲ್ಲಿ ರಾಜ್ ಬಿ ಶೆಟ್ಟಿಯವರು ಬಹಳ ಯಶಸ್ವಿಯಾಗಿದ್ದಾರೆ. ಇದು ಕೇವಲ ನಮ್ಮ ದೇಶದಲ್ಲಿ ಅಲ್ಲ, ವಿದೇಶದಲ್ಲಿ ಈಗಾಗಲೇ ಪ್ರದರ್ಶನವನ್ನು ಈ ಚಲನಚಿತ್ರ ನೀಡಿ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಅದೇ ರೀತಿ ಈ ಚಿತ್ರದ ನಿರ್ದೇಶನ ಹಾಗೂ ಕತೆ ಹಾಗೂ ಕಥಾನಾಯಕನಾಗಿ ರಾಜ್ ಬಿ ಶೆಟ್ಟಿಯವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಹಾಗೂ ಇದರಲ್ಲಿ ಮಂಗಳೂರಿನ ಕನ್ನಡವನ್ನು ಬಳಸಲಾಗಿದೆ, ಅದ್ಭುತವಾದ ಕನ್ನಡವನ್ನು ಮಂಗಳೂರಿನ ಬಳಸಲಾಗಿದೆ. ಅದೇ ರೀತಿ ಮಂಗಳೂರಿನ ಅನೇಕ ಕಲಾವಿದರು, ಪ್ರಸಿದ್ಧ ಕಲಾವಿದರು ಇದರಲ್ಲಿ ನಟಿಸಿದ್ದಾರೆ. ನಟಿಸಿರುವಂತಹ ಕಲಾವಿದರು ಬಹಳ ಉತ್ತಮವಾದ ನಟನೆ. ಈ ಕಲಾವಿದರಲ್ಲಿ ಪ್ರತಿಯೊಬ್ಬರು ಕಲಾವಿದರು ಬಹಳ ಉತ್ತಮವಾದ ನಟನೆಯನ್ನು ಮಾಡಿದ್ದಾರೆ ಅಂತ ಚಿತ್ರವನ್ನು ನೋಡಿದಂತಹ ಚಿತ್ರಾಭಿಮಾನಿಗಳು ಪ್ರತಿಯೊಬ್ಬರು ಹೊಗಳುತ್ತಾರೆ. ಈ ಚಿತ್ರದಲ್ಲಿ ಸಂಗೀತವು ಬಹಳ ಅದ್ಭುತವಾಗಿದೆ. ಅದೇ ರೀತಿ ಡ್ಯಾನ್ಸ್ ಈ ಚಿತ್ರದಲ್ಲಿ ಬಹಳ ಸೊಗಸಾಗಿದೆ, ನೋಡಲು ಬಹಳ ಆನಂದವಾಗಿದೆ. ಈಗಾಗಲೇ ಯೂಟ್ಯೂಬ್ಗಳ ಮುಖಾಂತರ ಅದೇ ರೀತಿ ಚಿತ್ರವನ್ನು ವೀಕ್ಷಿಸುವ ಪ್ರತಿಯೊಬ್ಬರೂ ಈ ಚಿತ್ರದಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ, ಒಂದು ಉತ್ತಮವಾದ ಚಲನಚಿತ್ರ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಸಂಜೆ 7:30ಕ್ಕೆ ಇಸ್ರೇಲ್ನಲ್ಲಿ ಪ್ರದರ್ಶನ ಕಾಣಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಲನಚಿತ್ರವನ್ನು ನೋಡಲು ಬನ್ನಿ, ಈ ಚಲನಚಿತ್ರಕ್ಕೆ ಪ್ರೋತ್ಸಾಹವನ್ನು ನೀಡಿ. ಇನ್ನಷ್ಟು ಕನ್ನಡ ಚಲನಚಿತ್ರ ಬರಬೇಕಾದ್ರೆ ಬರುವಂತಹ ಚಲನಚಿತ್ರಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ನೀಡುವುದು ಅತ್ಯಗತ್ಯವಾಗಿದೆ. ಹಾಗಾಗಿ ನೀವು ಬನ್ನಿ ಹಾಗೂ ನಿಮ್ಮವರನ್ನೆಲ್ಲ ಕರೆತನ್ನಿ ಈ ಚಲನಚಿತ್ರವನ್ನು ವೀಕ್ಷಿಸಲು. ಎಲ್ಲರೂ ಒಟ್ಟಾಗಿ ಎಂಜಾಯ್ಮೆಂಟ್ ಮಾಡೋಣ, ಚಲನಚಿತ್ರವನ್ನು ನೋಡೋಣ. ಇನ್ನಷ್ಟು ಇಂಥ ಕನ್ನಡ ಚಲನಚಿತ್ರಗಳು ಇಸ್ರೇಲಿಗೆ ಬರಲಿ ಅನ್ನುವಂಥದ್ದೇ ನಮ್ಮ ಶುಭ ಹಾರೈಕೆ.